ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SAMATA PUBLIC NEWS. ನಾನು ನಿಮ್ಮ ನಿರೂಪಕ. ಹೌದು ವೀಕ್ಷಕರೇ, ಇಂದು ನಾವು ನಿಮಗೆ ತೋರಿಸಲಿರುವ ಸುದ್ದಿ ಕೇವಲ ಕ್ರೀಡಾ ವರದಿ ಮಾತ್ರವಲ್ಲ. ಇದು ಧೈರ್ಯ, ಹಠ, ಆತ್ಮವಿಶ್ವಾಸ ಮತ್ತು ಮಾನವ ಮನಸ್ಸಿನ ಅಸಾಧಾರಣ ಶಕ್ತಿಯ ಕಥೆ. ಸಾಮಾನ್ಯವಾಗಿ ಕುಸ್ತಿ ಅಂದ್ರೆ ಬಲಿಷ್ಠ ದೇಹ, ಸಂಪೂರ್ಣ ಶಕ್ತಿಯ ಕೈಕಾಲುಗಳ ಹೋರಾಟ ಅಂತ ನಾವು ಅಂದುಕೊಳ್ಳುತ್ತೇವೆ. ಆದ್ರೆ ಇಂದು ನಾವು ಕಂಡ ದೃಶ್ಯ ಆ ಎಲ್ಲ ಕಲ್ಪನೆಗಳನ್ನು ಮುರಿದು ಹಾಕುತ್ತದೆ. ವೀಕ್ಷಕರೇ, ಒಬ್ಬರಿಗೆ ಎರಡು ಕಾಲುಗಳೇ ಇಲ್ಲ, ಇನ್ನೊಬ್ಬರಿಗೆ ಒಂದು ಕಾಲಿನಲ್ಲಿ ಮಾತ್ರ ಸ್ವಾಧೀನ. ಆದ್ರೂ ಕೂಡ ಅವರು ಮಣ್ಣಿನ ಅಂಗಳದಲ್ಲಿ ಎದುರೆದುರು ನಿಂತು ಕಣ್ಣಲ್ಲಿ ಕಣ್ಹಾಕಿ ಕುಸ್ತಿಯಾಡುತ್ತಿರುವ ದೃಶ್ಯ ನೋಡಿದರೆ ಕಣ್ಣಲ್ಲಿ ನೀರು ಬಾರದಿರಲಾರದು. ದೈಹಿಕ ಅಸಮರ್ಥತೆ ಇವರನ್ನು ತಡೆಯಲಿಲ್ಲ, ಬದಲಿಗೆ ಅದು ಇವರನ್ನು ಇನ್ನಷ್ಟು ಶಕ್ತಿಶಾಲಿಗಳನ್ನಾಗಿ ಮಾಡಿದೆ. ಈ ಅಂಗವಿಕಲ ಕುಸ್ತಿಪಟುಗಳು ನಮಗೆ ಒಂದು ಪ್ರಶ್ನೆ ಕೇಳುತ್ತಾರೆ ವೀಕ್ಷಕರೇ, ನಿಮಗೆ ಎಲ್ಲವೂ ಇದ್ದರೂ ನೀವು ಹಿಂಜರಿತಿರುವಾಗ ನಮಗೆ ಇಲ್ಲದಿದ್ದರೂ ನಾವು ಹೇಗೆ ಮುಂದೆ ಬರುತ್ತಿದ್ದೇವೆ ಎಂಬ ಪ್ರಶ್ನೆ. ಮಣ್ಣಿನ ಅಂಗಳದಲ್ಲಿ ಕುಸ್ತಿ ಆರಂಭವಾಗುತ್ತದೆ. ಪ್ರೇಕ್ಷಕರ ನಡುವೆ ಮೌನ. ಸೀಟಿ ಶಬ್ದ, ಡೋಲು ಬಾರಿಸುವ ಶಬ್ದಗಳ ಮಧ್ಯೆ ಇಬ್ಬರೂ ಕುಸ್ತಿಪಟುಗಳು ನೆಲಕ್ಕೆ ನಮಸ್ಕರಿಸಿ ಎದುರಾಳಿಯನ್ನು ಗೌರವದಿಂದ ವಂದಿಸುತ್ತಾರೆ. ಇದು ಕೇವಲ ಆಟವಲ್ಲ, ಇದು ಜೀವನದ ಹೋರಾಟ. ಒಬ್ಬ ಕುಸ್ತಿಪಟು ಕೈಗಳ ಬಲದ ಮೇಲೆ ಸಂಪೂರ್ಣ ಅವಲಂಬಿತನಾಗಿದ್ದಾನೆ. ಕಾಲುಗಳಿಲ್ಲದಿದ್ದರೂ ಕೂಡ ತನ್ನ ತೂಕ ಸಮತೋಲನ, ತಂತ್ರ, ಅನುಭವದ ಮೂಲಕ ಎದುರಾಳಿಯನ್ನು ಹಿಡಿದು ನೆಲಕ್ಕೆ ಒತ್ತಲು ಪ್ರಯತ್ನಿಸುತ್ತಾನೆ. ಮತ್ತೊಬ್ಬ ಕುಸ್ತಿಪಟು ಒಂದೇ ಕಾಲಿನ ಮೇಲೆ ನಿಂತು ಉಳಿದ ದೇಹದ ಶಕ್ತಿಯನ್ನು ಸಮರ್ಥವಾಗಿ ಬಳಸುತ್ತಾನೆ. ಪ್ರತಿ ಹಿಡಿತದಲ್ಲೂ, ಪ್ರತಿ ಚಲನವಲನದಲ್ಲೂ ಅವರ ಅಭ್ಯಾಸ, ತ್ಯಾಗ ಮತ್ತು ಹಠ ಸ್ಪಷ್ಟವಾಗಿ ಕಾಣಿಸುತ್ತದೆ. ವೀಕ್ಷಕರೇ, ಇವರ ಜೀವನ ಸುಲಭವಾಗಿರಲಿಲ್ಲ. ದಿನನಿತ್ಯದ ಬದುಕಿನಲ್ಲಿ ಹೆಜ್ಜೆ ಹಾಕಲು ಕಷ್ಟಪಡುವ ಈ ಯೋಧರು ಅಂಗಳದಲ್ಲಿ ಮಾತ್ರ ಸಿಂಹಗಳಂತೆ ಗರ್ಜಿಸುತ್ತಾರೆ. ಸಮಾಜದಲ್ಲಿ ಕೆಲವರು ಇವರನ್ನು ದಯೆಯಿಂದ ನೋಡಬಹುದು, ಕೆಲವರು ನಿರ್ಲಕ್ಷ್ಯ ಮಾಡಬಹುದು. ಆದರೆ ಇಂದು ಈ ಅಂಗಳದಲ್ಲಿ ಅವರು ಯಾರಿಗೂ ಕಡಿಮೆಯಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಪ್ರೇಕ್ಷಕರಲ್ಲಿ ಮಕ್ಕಳು, ಯುವಕರು, ಹಿರಿಯರು ಎಲ್ಲರ ಕಣ್ಣಲ್ಲೂ ಆಶ್ಚರ್ಯ. ಕೆಲವರ ಕಣ್ಣಲ್ಲಿ ಹೆಮ್ಮೆ, ಕೆಲವರ ಕಣ್ಣಲ್ಲಿ ಕಣ್ಣೀರು. ಒಬ್ಬ ಹಿರಿಯ ಪ್ರೇಕ್ಷಕ ಹೇಳ್ತಾರೆ, ಇವರು ನಮಗೆ ಪಾಠ ಹೇಳ್ತಾ ಇದ್ದಾರೆ, ಜೀವನದಲ್ಲಿ ಸೋಲಬಾರದು ಅಂತ. ಕುಸ್ತಿ ಮುಂದುವರಿದಂತೆ ದಣಿವು ಇವರ ದೇಹವನ್ನು ಆವರಿಸಬಹುದು, ಆದರೆ ಮನಸ್ಸನ್ನಲ್ಲ. ನೆಲದ ಮೇಲೆ ಬೀಳುತ್ತಾರೆ, ಮತ್ತೆ ಏಳುತ್ತಾರೆ. ಗಾಯಗಳಿದ್ದರೂ ಆಟ ನಿಲ್ಲಿಸುವುದಿಲ್ಲ. ಇಲ್ಲಿ ಗೆಲುವಿಗಿಂತ ಮುಖ್ಯವಾದದ್ದು ಭಾಗವಹಿಸುವ ಧೈರ್ಯ. ವೀಕ್ಷಕರೇ, ಈ ಕುಸ್ತಿ ನಮಗೆ ಒಂದು ದೊಡ್ಡ ಸಂದೇಶ ನೀಡುತ್ತದೆ. ಅಂಗವೈಕಲ್ಯ ಶಾಪವಲ್ಲ, ಅದು ಜೀವನದ ಅಂತ್ಯವಲ್ಲ. ಸರಿಯಾದ ಅವಕಾಶ, ಪ್ರೋತ್ಸಾಹ ಮತ್ತು ಬೆಂಬಲ ಸಿಕ್ಕರೆ ಅಂಗವಿಕಲರು ಕೂಡ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬಹುದು.
ಇಂತಹ ಕ್ರೀಡಾಪಟುಗಳಿಗೆ ಸರ್ಕಾರ, ಕ್ರೀಡಾ ಇಲಾಖೆ, ಸಂಘ ಸಂಸ್ಥೆಗಳು ಇನ್ನಷ್ಟು ಬೆಂಬಲ ನೀಡಬೇಕಿದೆ. ಪ್ರತ್ಯೇಕ ತರಬೇತಿ ಕೇಂದ್ರಗಳು, ಆರ್ಥಿಕ ಸಹಾಯ, ವೇದಿಕೆಗಳು ಸಿಕ್ಕರೆ ಇವರು ರಾಜ್ಯ, ರಾಷ್ಟ್ರಮಟ್ಟದಲ್ಲೂ ಹೆಸರು ಮಾಡಬಹುದು. ಕುಸ್ತಿ ಮುಗಿದ ನಂತರ ಇಬ್ಬರೂ ಕುಸ್ತಿಪಟುಗಳು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುತ್ತಾರೆ. ಇಲ್ಲಿ ಸೋಲು ಗೆಲುವಿಗಿಂತ ದೊಡ್ಡದು ಮಾನವೀಯತೆ. ಪ್ರೇಕ್ಷಕರ ಚಪ್ಪಾಳೆ ಅಂಗಳವನ್ನು ತುಂಬುತ್ತದೆ. ಆ ಚಪ್ಪಾಳೆ ಕೇವಲ ಗೆಲುವಿಗಲ್ಲ, ಅದು ಹೋರಾಟದ ಮನೋಭಾವಕ್ಕೆ. ವೀಕ್ಷಕರೇ, ನಾವು ಆರೋಗ್ಯವಂತರು, ಸಂಪೂರ್ಣ ದೇಹ ಹೊಂದಿದವರು. ಸಣ್ಣ ಸಮಸ್ಯೆ ಬಂದರೂ ನಿರಾಶರಾಗುತ್ತೇವೆ. ಆದರೆ ಈ ಯೋಧರು ನಮಗೆ ಹೇಳ್ತಾರೆ, ಸಮಸ್ಯೆ ದೇಹದಲ್ಲಿಲ್ಲ, ಅದು ಮನಸ್ಸಿನಲ್ಲಿ. ಇಂತಹ ಕಥೆಗಳು ಹೆಚ್ಚು ಹೆಚ್ಚು ಹೊರಬರಬೇಕು. ಸಮಾಜದ ದೃಷ್ಟಿಕೋನ ಬದಲಾಗಬೇಕು. ಅಂಗವಿಕಲರನ್ನು ಸಹಾನುಭೂತಿಯಿಂದ ಅಲ್ಲ, ಸಾಮರ್ಥ್ಯದಿಂದ ನೋಡಬೇಕು. ಇದು ಕೇವಲ ಕುಸ್ತಿ ವರದಿ ಅಲ್ಲ ವೀಕ್ಷಕರೇ, ಇದು ಜೀವನ ಪಾಠ, ಇದು ಹೋರಾಟದ ಕಥೆ, ಇದು ಸೋಲನ್ನು ಒಪ್ಪದ ಮನಸ್ಸಿನ ವಿಜಯ. ಇದೊಂದೇ ಆಶಯದೊಂದಿಗೆ ಎಲ್ಲರಿಗೂ ಸಮಾನ ಅವಕಾಶ, ಎಲ್ಲರಲ್ಲೂ ಅಪಾರ ಶಕ್ತಿ ಎಂಬ ಸಂದೇಶ. ನಾಡಿನ ಸಂಸ್ಕೃತಿ, ಶೌರ್ಯ ಮತ್ತು ಪರಂಪರೆಯ ಪ್ರತೀಕವಾಗಿರುವ ಜಂಗಿ ನಿಕಾಲಿ ಕುಸ್ತಿ ಕುರಿತು. ಗ್ರಾಮೀಣ ಭಾಗಗಳಲ್ಲಿ ವರ್ಷಾವರ್ಷ ನಡೆಯುವ ಜಂಗಿ ನಿಕಾಲಿ ಕುಸ್ತಿ ಕೇವಲ ಒಂದು ಕ್ರೀಡೆಯಲ್ಲ, ಅದು ಹೋರಾಟದ ಮನೋಭಾವ, ಶಿಸ್ತು, ಶಕ್ತಿ ಮತ್ತು ಸಹನಶೀಲತೆಯ ಜೀವಂತ ಪ್ರದರ್ಶನವಾಗಿದೆ. ಹಬ್ಬ ಜಾತ್ರೆಗಳ ಸಂದರ್ಭದಲ್ಲಿ ಡೊಳ್ಳು, ನಾದಸ್ವರ, ಜೈಕಾರಗಳೊಂದಿಗೆ ಕುಸ್ತಿಪಟುಗಳು ಮೈಮೇಲೆ ಮಣ್ಣನ್ನು ಹಚ್ಚಿಕೊಂಡು ಪರಂಪರೆಯ ಉಡುಪು ಧರಿಸಿ ಕುಸ್ತಿ ಅಖಾಡದತ್ತ ಜಂಗಿ ನಿಕಾಲಿಯಾಗಿ ಸಾಗುವ ದೃಶ್ಯವೇ ರೋಮಾಂಚನಕಾರಿ. ಈ ಜಂಗಿ ನಿಕಾಲಿಯಲ್ಲಿ ಪಾಲ್ಗೊಳ್ಳುವ ಕುಸ್ತಿಪಟುಗಳು ತಿಂಗಳುಗಳ ಕಾಲ ಕಠಿಣ ಅಭ್ಯಾಸ, ನಿಯಮಿತ ಆಹಾರ ಕ್ರಮ ಹಾಗೂ ಗುರುಗಳ ಮಾರ್ಗದರ್ಶನದಲ್ಲಿ ತಯಾರಿ ನಡೆಸಿರುತ್ತಾರೆ. ಕುಸ್ತಿ ಆರಂಭವಾಗುವ ಮೊದಲು ದೇವರಿಗೆ ಪೂಜೆ ಸಲ್ಲಿಸಿ, ಗುರುಗಳಿಗೆ ನಮಸ್ಕರಿಸಿ ಅಖಾಡ ಪ್ರವೇಶಿಸುವ ಪದ್ಧತಿ ಇಂದಿಗೂ ಅಚ್ಚಳಿಯದೆ ಮುಂದುವರೆದಿದೆ. ಕುಸ್ತಿ ಅಖಾಡದಲ್ಲಿ ಯಾವುದೇ.